ಎರಡೇ ಲೈಟ್ ಹಾಕಿ ಲೈಟ್ ಹಾಕಿರೋ ಯಾರ್ಯಾರು ಲೈಟ್ ಇದೆ ಅಲ್ಲಿಗೆ ಲೈಟ್ ಹಾಕ್ರಪ್ಪ ಹಾಂ ಲೈಟನ್ನು ಮಾಡಿ ಹಾಗೆ ಮೈನ್ ಲೈಟ್ ಆನ್ ಮಾಡಿ ಬ್ರೋ ಮೈನ್ ಲೈಟ್ ಆನ್ ಮಾಡಿ बड़े बड़े सूचकांक ताले प्रितो बच्चे तो चेंज नहीं कर लेते नहीं तो बड़े बड़े पैसे हैं अच्छा ब्राउन ब्राउन मार्केट बात आपकी है ब्राउन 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 欢迎。 ಲೈಟ ಇಲ್ಲ ಲೈಟ ಬರುತ್ತೀರಪ್ಪ ಜಯಂತ ಇಲ್ಲ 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 ಆಡ್ತಾ ಇಲ್ಲ ಮಂಜು ಮಂಜು ಹಾ ಯಾವಾಗ ಬರ್ತಾಯಿದೆ ಹಾಂ ಒಯ್ತು ಹೋಯ್ತು ಹಾಂ ಬತ್ತೈತೆ ಬತ್ತೈತೆ ಹಾ ಬತ್ತೀಗು அர்ஷத் பாராங்க நமஸ்தே ಕ್ಷಮಿಸಿ ನಾನು ಆ್ಯಕ್ಚುಲಿ ಪ್ರೆಸ್ ಅಂತ ನಾನು ಕೇಳೋದಕ್ಕಿಂತ ಹೆಚ್ಚಾಗಿ ನಾನು ಒಂದು ಒಂದು ಮಿತ್ರಕೂಟ ಸೇರೋಣ ಅನ್ನೋ ಒಂದು ಆಸೆ ನಾನು ಎಲ್ಲರಲ್ಲಿ ಇಟ್ಕೊಂಡಿದ್ದೆ ಯಾಕಂದರೆ ಪ್ರತಿ ವರ್ಷ ಇಪ್ಪತ್ತನೇ ತಾರೀಕು ನಾನು ಬರ್ಡೇ ಲಾಸ್ಟ್ ಇಯರ್ ನಾನು ಇಲ್ಲಿ ಮಾಡ್ತಾ ಇದ್ದೀನಿ ಈ ಸರಿ ತುಂಬ ಅಭಿಮಾನಿಗಳು ಬರುವಂಥ ಇದು ಜಾಸ್ತಿ ಇದೆ ಸೊ ಹಂಗಾಗಿ ಅದಕ್ಕೆ ಮುಂಚೆ ನಿಮ್ಮನ್ನೆಲ್ಲ ಒಂದು ಸರಿ ಮಾತಾಡ್ತಾನೆ ಅವತ್ತು ನೈನ್ಟೀನ್ತ್ ಐ ತಿಂಕ್ ಎಲ್ಲ ಸೇರ್ತಿದ್ದು ಬಟ್ ಅವತ್ತು ಜನ ಜಾಸ್ತಿ ಇರ್ತಾರೆ ಟ್ವೆಂಟಿ ಏತ್ ಅಂತೂ ಒಂದು ಈ ದಿವಸ ನಾನು ನಿಮಗಾಗಿ ಡೆಡಿಕೇಟ್ ಮಾಡಿ ನನ್ನ ಜೊತೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಡೈರೆಕ್ಟರ್ಸು ನನ್ನ ಡಿ ಒ ಪಿ ಮತ್ತು ನನ್ನ ತಾಯಿ ಯಾವಾಗಲೂ ನನ್ನ ಹುಟ್ಟಿದ ಬಾಂಧಿದ ತಕ್ಷಣವೇ ಎಲ್ಲ ಊರು ಎಲ್ಲ ಹೆಣ್ಣು ದೇವರಿಗೆ ಪೂಜೆ ಮಾಡಿ ಒಂದು ಗಂಡು ದೇವರಿಗೆ ಪೂಜೆ ಮಾಡಿ ಶುರು ಮಾಡಿಸ್ತಿದ್ರು ಸೊ ಆ ಪೂಜೆ ದಿವಸ ವಿಶೇಷವಾಗಿ ಇವತ್ತು ಅಗೇನ್ ಐ ಡೆಡಿಕೇಟ್ ಟು ಯು ನಾನು ನಿಮ್ಮನ್ನು ಈ ಕ್ಷಣಕ್ಕೆ ಆ ಫ್ರೆಸ್ ಅಂದಿರೋ ನಾನೆಲ್ಲ ಒಳ್ಳೆ ಫ್ರೆಂಡ್ಸ್ ಅಂತ ತಿಳ್ಕೊಂಡು ನಿಮ್ಗೆ ಡೆಡಿಕೇಟ್ ಮಾಡಿ ನನಗೆ ವರ್ಕ್ ಮಾಡಿದಂಥ ಅಸೋಸಿಯೇಟ್ ಮಹೇಶು ಮೌರ್ಯ ಮೌರ್ಯ ಬಂದಿಲ್ಲ ಇವತ್ತು ಮಹೇಶು ಪ್ರಮೋದು ಮುರುಳಿ ಇದ ನಮ್ಮ ಟೀಮ್ ವೀರ ಅಂತ ಅವ್ನು ಶಬರಿಮಲೆ ಹುಡುಗ ಪಾದಯಾತ್ರೆ ಇದ್ ಟೀಮ್ ಟೆನ್ನಿಸ್ ಅಂತ ಒಬ್ಬ ಆತನ ಹೊರಗಡೆ ಇದ್ದಾನೆ ಸೊ ಹಾಗಾಗಿ ಇದನ್ನ ಡೆಡಿಕೇಟ್ ಮಾಡಿ ಇಷ್ಟೇ ಪ್ರೆಸ್ ಮೀಟು ಪ್ಲೀಸ್ ನೀವೇನು ಕೇಳಕ್ಕೆ ಹೋಗ್ಬೇಡಿ ಐ ಜಸ್ಟ್ ವಾಂಟೆಡ್ ನೀವೆಲ್ಲ ಬಂದ ನನ್ನ ಜೊತೆ ಪ್ರೀತಿಯಿಂದ ಇರೋದಷ್ಟೇ ಬೇಕಾಗಿತ್ತು ಏನಕ್ಕೆ ಜಲ್ದಿ ಕೇಳಿ

ಎಲ್ಲರಿಗೂ ಸೌದೆ ಅಡುಗೆ ಮಾಡಿಸೋಣ ಅಂತ ಆಸೆ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ವಿ ಒಂದು ಕಡೆ ಇದು ಕ್ಲೀನಿಂಗ್ ಪ್ರೋಸೆಸ್ ನಡೀತಾ ಇದೆ ಮತ್ತೆ ತಿರ್ಗಾ ಜನ ಜಾಸ್ತಿ ಆಗೋದ್ರಿಂದ ನಮ್ಮ ತಮ್ಮ ನಮ್ಮ ಅಣ್ಣ ಎಲ್ಲ ಮನೆಯ ಅವರೆಲ್ಲ ಸೇರಿ ಮುಂದೆ ನಿಂತು ಎಲ್ಲ ಮಣೇನ್ ಕರಿ ಅಣ್ಣ ಲಿಂಗಪ್ಪ ಎಲ್ಲ ಬರೋ ಎಲ್ಲ ಸೇರಿ ನಾವು ರೆಡಿ ಮಾಡ್ತಾ ಜಾಗನ ನಂಗೊಂದು ಆಸೆ ಯಾವಾಗ್ಲೂ ಇತ್ತು ಹೌದು ಗೊತ್ತಿಲ್ಲ ಬಹುಶಃ ಬೇರೆ ಎಲ್ಲ ಎಲ್ಲ ಮಾಡಿದಾಗ ನಂಗೊಂದು ಆಸೆ ಈ ವರ್ಷಕ್ಕೆ ಒಂದು ದಿವಸ ಅಭಿಮಾನಿಗಳೆಲ್ಲ ನನ್ನ ಕೈಯಲ್ಲಿ ಆಗುವಂತಹ ಒಂದು ಇದು ಕೃಷ್ಣನ್ ಕರೆ ಆಗುವಂತಹ ಒಂದು ಇದನ್ನು ಅವರ ಜೊತೆ ಖುಷಿನ ಹಂಚಿಕೊಂಡು ಅವರೊಟ್ಟಿಗೆ ಊಟ ಮಾಡಬೇಕು ಅನ್ನೋ ಆಸೆ ನನ್ನ ಸೊ ಹಂಗಾಗಿ ಈ ದಿನ ನಾವ್ ಇಪ್ಪತ್ತನೇ ತಾರೀಕು ವಿಶೇಷವಾಗಿ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ ಸ್ಪೆಷಲಿ ಈ ದಿನ ನಾನು ಮಾಡೋದೇ ಆದರೆ ನನಗೆ ಇದನ್ನ ನನ್ನ ದಿವಸಗಳನ್ನ ತಮಗೆ ಮತ್ತೆ ನನ್ನ ವರ್ಕ್ ಮಾಡ್ಬೇಕು ಯಾಕಂದ್ರೆ ಯಾರೋ ಮಾಡ್ತಾರೆ ಅಸೋಸಿಯೇಟ್ಸ್ ಯಾರು ಅಷ್ಟೇ ಡೈರೆಕ್ಟರ್ಸ್ ಯಾರು ಮಾಡಬಾರ್ದು ನನ್ನ ಜೊತೆಯಲ್ಲಿ ಸುಮಾರು ಒಂದು ನಾಲ್ಕು ವರ್ಷದಿಂದ ಜೊತೆಯಲ್ಲಿದ್ದು ನನ್ನ ನನ್ನ ಜೊತೆ ಟ್ರಾವೆಲ್ ಮಾಡಿ ಈಗಾಗಲೇ ಇವತ್ತು ಕೂಡ ಜೊತೆಯಲ್ಲಿದ್ದು ವರ್ಕ್ ಮಾಡ್ತಾ ಇದ್ದಾರೆ ಸೊ ಇಷ್ಟೇ ವಿಷಯ ಇದೇನ ಇದ್ರೆ ನಾನು ತಾವು ಕೇಳಿ

ಯಾರು ಕೇಕ್ ತರಬೇಡಿ ಕೇರ್ ಸೇರಿ ಯಾರೂ ಹೂವಿನ ಹಾರ ತರಬೇಡಿ ನಾ ನಾನು ಪ್ರೀತಿಯಿಂದ ನಿಮ್ಗೆಲ್ಲಾರ್ಗೂ ನಿಮ್ಮ ಜೊತೆ ಇದ್ದು ಊಟ ಮಾಡಬೇಕು ಅನ್ನೋ ಆಸೆ ಇದೆ ಅದಕ್ಕೆ ಮಾಡಿ ಅವತ್ತು ಬನ್ನಿ ಸೇಫ್ ಬನ್ನಿ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬನ್ನಿ ಯಾಕಂದರೆ ಹತ್ತೊಂಬತ್ತುವರೆಗೂ ನಮ್ಗೆ ಕೆಲಸ ಇದೆ ಇಪ್ಪತ್ತನೇ ತಾರೀಖು ಬೆಳಗ್ಗೆ ಕೃಷ್ಣ ಎಸ್ ಸರ್ ಈಗ ಲಾಸ್ಟೈನ್ ಕೂಡ ಅಭಿಮಾನಿಗಳು ಕಟಾವು ಕೊಟ್ಟ ಈಗಪ್ಪ ಕುತ್ಕೊಳ್ಳ ಈಗಪ್ಪ ಆ ಮೊಬೈಲ್ ಸರೇನು ಮಾಡಿದ್ದು ಲಾಸ್ಟ್ ಟೈಮು ಅಭಿಮಾನಿ ಹೌದು ಎಲ್ರಿಗೂ ನೋವಿದೆ ಯಾರು ಆ ಥರ ನೋಡ್ತಾಬೇಡಿ ಯಾರು ಕಟ್ಔಟ್ ಕಟ್ಟಕ್ಕೆ ಹೋಗೋದು ಆ ಕಟ್ಟೋದು ಅಲ್ಲಿ ಅಭಿಷೇಕ ಮಾಡೋದು ಅಥವಾ ಅಲ್ಲೆಲ್ಲೋ ಹೋಗಿ ಕರ್ಪೂರ ಬೆಳಗ್ಗೆ ಅನ್ನೋದು ಆ ಥರದ್ದು ಯಾವುದನ್ನು ಮಾಡಬೇಡಿ ನಾವು ಕೇಳೋದೊಂದೇ ಪ್ರೀತಿ ಸಿನಿಮಾ ಚೆನ್ನಾಗಿದ್ರೆ ನೋಡಿ ಆಶೀರ್ವಾದ ಮಾಡಿ ಚೆನ್ನಾಗಿಲ್ಲ ಅಂದ್ರೆ ನಿಮಗೂ ರೈಟ್ಸ್ ಇದೆ ಏನು ಚೆನ್ನಾಗಿಲ್ಲ ಅಂತ ನಮಗೆ ತಿಳಿಸಿ ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ದೊಡ್ಡ ಮಟ್ಟಕ್ಕಿದೆ ಅದನ್ನು ನಾವು ತಿದ್ಕೋತೀವಿ ಮತ್ತೆ ಸಿನಿಮಾ ಮಾಡೋಕ್ಕೆ ಹೋಗ್ತೀವಿ ನಾವು ಇದನ್ನೇ ತಮ್ಮ ಹತ್ರ ಬಯಸೋದು ಅಷ್ಟೇ ಅದೇ ನಮಗೆ ದೊಡ್ಡ ಅಭಿಮಾನ ನಮ್ಮನ್ನು ಸದಾ ಈ ಸಿನಿಮಾ ಚೆನ್ನಾಗಿರಲಿಲ್ಲ ಈ ಸಿನಿಮಾ ಹಂಗೆ ಮಾಡಬೇಡಿ ಈ ಸಿನಿಮಾ ಹಿಂಗೆ ಮಾಡಬೇಡಿ ಅಂತ ತಾವು ಕೂಡ ಹೇಳಿದ್ದೀರಾ ಅದೇ ನಮಗೆ ದೊಡ್ಡ ಆಶೀರ್ವಾದ ಆಗಿದ್ದಲ್ಲಿ ಮತ್ತೆ ನಾವು ತಿದ್ಕೊಳ್ಳೋಕ್ಕೆ ಒಂದು ಜಾಗ ಕೊಡೋವಂಥ ಇದು ತಮಗೂ ಕೂಡ ಕೊಟ್ಟಿದ್ದೀವಿ ರೈಟ್ಸ್ನ ಅಭಿಮಾನಿಗಳಿಗೆ ದಯಮಾಡಿ ಅದನ್ನು ಮಾಡಿ ಯಾವುದೇ ಥರದ ಕೇಕ್ ತರೋದಾಗಲಿ ಕಟೌಟ್ ನಿಲ್ಲಿಸೋದಾಗಲಿ ಅದಕ್ಕೆ ಹಾಲಭಿಷೇಕ ಮಾಡೋದಾಗ್ಲಿ ಅಥವಾ ಅದಕ್ಕೆ ನಾನು ಊನಾರು ಹಾಕ್ಲೇಬೇಕು ಅಂತ ಹತ್ಕೊಂಡು ಊನಾರು ಹಾಕೋದಾಗ್ಲಿ ಯಾವ್ದು ದೇವರಾಣಿ ನಮ್ಮ ಅಭಿಮಾನಿಗಳೆಲ್ಲ ಯಾವುದೇ ಇರೋ ಅಭಿಮಾನಿಗಳಾಗ್ಲಿ ಮುಂದೆ ಮಾಡಕ್ ಹೋಗ್ಬೇಡಿ ನಾನು ಸರ್ ಬೆಂಗಳೂರಿಲ್ಲಾಗಿಸಿ ಎಲ್ರಿಗೂ ಈಜಿ ಆಗ್ತಾ ಇತ್ತು ಸ್ವಲ್ಪ ಅನೇಕ ಬೇರೆ ಕಡೆ ಉತ್ತರ ಕರ್ನಾಟಕದಿಂದ ಬರುವಂಥ ನಿಮ್ಮ ಸ್ಪೆಷಲ್ ಫ್ಯಾನ್ಸಿ ರಾಜ್ಯದ ಎಲ್ಲ ಮೂಳೆಗಳನು ಬರ್ತಾ ಇದ್ದಾರೆ ಸರ್ ಲಾಸ್ಟ್ ಟೈಮ್ಗೂ ಬಂದಿದ್ರು ಈ ಸರಿಗೂ ಬರ್ತಾ ಇದ್ದಾರೆ ಅವ್ರಾಗ ಕೆಲವು ಒಂದೇ ತರ ಇರುತ್ತೆ

ಯಾಕೆಂದರೆ ನಾನು ಮಾಡಕ್ಕೆ ಹೋಗಿ ಅಕ್ಕಪಕ್ಕದವ್ರಿಗೆ ಪ್ರಾಬ್ಲಮ್ ಆಗಲಿ ಪಬ್ಲಿಕ್ ನಾನು ತಪ್ಪು ತಿಳ್ಕೋತಾರೆ ಅನಾವಶ್ಯಕವಾಗಿ ತೊಂದರೆ ಕೊಡೋದು ಬೇಡ ಅಂತೇಳಿ ಈ ಜಾಗನ ಅಭಿಮಾನಿಗಳಿಗೋಸ್ಕರನೇ ಸರ್ ವ್ಯವಸ್ಥೆ ಬಗ್ಗೆ ಅದೆಲ್ಲ ಎಲ್ಲ ಬೆಳಿಗ್ಗೆ ಒಂದು ಹತ್ತು ಗಂಟೆ ಹೊತ್ತಿಗೆ ಬೆಳಿಗ್ಗೆಯಲ್ಲೇ ಹತ್ತು ಗಂಟೆ ನೈ ನಾವೆಲ್ಲ ಆಲ್ಮೋಸ್ಟ್ ಏಯ್ಟೀನ್ ಇಲ್ಲೇ ಇರ್ತೀವಿ ಏಟೀನ್ ಇಂದನೇ ಪ್ರಿಪೇರ್ ಎವ್ರಿ ಡೇ ನಡೀತಾ ಇದೆಲ್ಲ ಹದಿನೆಂಟರಿಂದ ಇಲ್ಲೇ ಇರ್ತೀವಿ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬರಲಿ ಅಲ್ಲಿವರೆಗೂ ಬೇಡ ಯಾಕಂದರೆ ಇಲ್ಲಿ ಊಟದ ವ್ಯವಸ್ಥೆ ಮಾಡೋದ್ರಿಂದ ಈ ಸರಿ ಜಾಸ್ತಿ ಜನ ಬರೋ ಸಾಧ್ಯತೆ ಇರೋದ್ರಿಂದ ಊಟದ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು ನಾವು ಅದಕ್ಕೆ ತಯಾರಿ ಮಾಡ್ಕೊತೀವಿ ಮಾಡಿ ನೈಟ್ ಬರಬೇಡಿ ಚಳಿ ನನಗೆ ಬೇರೆ ಈ ಚಳಿ ಏನು ಫೆಸಿಲಿಟಿಗಳಿಲ್ಲ ನೋಡೋದ್ರೆ ಬೇಜಾರು ಆಗಲ್ಲ ಫ್ಯಾನ್ಸ್ ನಿಮ್ಮ ಸಿನಿಮಾ ರೋಗದಲ್ಲಿ ನಿಮಗೆ ಒಂದು ಸ್ನೇಹಿತರ ಬಳಗ ಜಾಸ್ತಿ ಯಾರೆಲ್ಲ ಹೋಗ್ತಾರೆ ಇಲ್ಲ ನನಗೆ ಯಾವಾಗಲೂ ನನ್ನ ಜೊತೇಲಿ ನನ್ನ ಅಸೋಸಿಯೇಟ್ಸ್ ಯಾವಾಗಲೂ ಇದ್ದೇ ಇರ್ತಾರೆ ಮತ್ತೆ ಅದರ ನಾನು ಅದನ್ನ ಹೇಳಕ್ಕೆ ಹೆಂಗೆ ಹೇಳೋದು ಅಸೋಸಿಯೇಟ್ ಡೈರೆಕ್ಟರ್ ಅಂದರೆ ಇನ್ನೊಬ್ಬ ಡೈರೆಕ್ಟರ್ ಇದ್ದಂಗೆ ಅದು ನನಗೆ ಆಲ್ಮೋಸ್ಟ್ ಜೊತೆಯಲ್ಲೇ ಇದ್ದು ನನ್ನ ಅಂಥ ಮಂದಿರ್ತಾರೆ ನನ್ನ ಫ್ರೆಂಡ್ಸ್ ಇರ್ತಾರೆ ಎಲ್ಲ ನೋಡ್ಕೊತಾ ಇರ್ತಾರೆ ನಮ್ಮ ಹೋದಡ್ಡ ಆಗ್ತಾ ಇದೆ ನಮ್ಗೆ ಏಮಂತ ಇದೆ ಏಮಂತ ಇಲ್ಲವೇ ಜೊತೆಲ್ಲೇ ಇರ್ತೀವಿ ಖುಷಿ ನನಗೆ ತುಂಬಾ ಇದೆ ಆದ್ರೆ ಒಂದು ನೋವಿತ್ತು ಅಮ್ಮ ಸಲಗ ನೋಡಕ್ ಈ ಸೊಮ್ಮೆ ನೋಡಕ್ ಆಗಿಲ್ಲ ಅದು ತುಂಬಾ ನೋವಿದೆ ಸೊ ಅದನ್ನ ಹೇಳ್ಕೊಳ್ಳೋದಿರ ಖುಷಿ ಖುಷಿಯಾಗಿ ಎಲ್ಲರ ಜೊತೆನೂ ಇದನ್ನ ನೋವು ಯಾಕೆ ನೋಡಿ ಈ ಈ ಇಪ್ಪತ್ತನೇ ತಾರೀಕಿಗೆ ನಮ್ಮಮ್ಮ ಆ ತಯಾರಿನೇ ಒಂದು ಹದಿನೈದು ದಿವಸ ಮಾಡುವ ಇಲ್ಲ ಪೂಜೆ ಮಾಡ್ತಿದ್ದರು ಅದನ್ನು ನಾನು ಜವಾಬ್ದಾರಿ ತೊಗೊಂಡು ನಮ್ಮ ಅಕ್ಕ ತಂಗಿ ಅದನ್ನು ನಾನು ಮಾಡಿಸ್ತಾ ಇದ್ದೀನಿ ಇವತ್ತು ವಿಶೇಷವಾಗಿ ಅವರು ನೀವು ನಮಗೆ ಇಲ್ಲಿ ಕ್ಲೋಸ್ ರಿಲೇಟಿವ್ಸ್ ಅಂಡ್ ಫ್ರೆಂಡ್ಸ್ ಅಂತ ಸರ್ ಭೀಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ ಯಾವಾಗ ರಿಲೀಸ್ ಡೇಟ್ ಯಾವಾಗ ಅಂತ ರಿಕ್ರದಲ್ಲಿ ನಾನು ಉಸ್ಮಾನ್ ಮೊಸ್ಟ್ಲಿ ಬರ್ತೇ ದಿವಸ ಏನಾದ್ರು ಇಲ್ಲಪ್ಪ ಬರ್ತಡೇ ಸಹ ಗೊತ್ತಿಲ್ಲ ಬರ್ತಡೇಸ ಒಂದು ಟೀಸರ್ ಬರೋ ಬರೋ ಚಾನ್ಸಸ್ ಇದೆ ಒಂದು ಟೀಸರ್ ಬಿಡ್ತೀವಿ ಅತಿ ಶೀಘ್ರದಲ್ಲಿ ಬರ್ತೀನಿ ನಾನು ಕೂಡ ಕಾಯ್ತಾ ಇದ್ದೀನಿ ಸರ್ ಒನ್ನೊಂದು ಕಾನೇಜ್

ಗೊತ್ತಿಲ್ಲ ಸರ್ ಈಗ ಈ ಮ್ಯೂಸಿಕ್ ಅಂತ ಕೂತಾಗ ನನ್ಗೆ ಯಾವಾಗಲೂ ಒಂದು ಆಸೆ ಹೊಸ ಹೊಸನ ಟ್ರೈ ಮಾಡ್ಬೋದಾನೋ ಪ್ರಯತ್ನಗಳನ್ನು ಮಾಡ್ತಾನೆ ಆ ವಿಷಯದಲ್ಲಿ ನಮ್ಮ ಎಂ ಸಿ ಬಿಚ್ಚು ರಾಹುಲ್ ಡಿಟ್ಟು ನಾನು ನಾಗೇಂದ್ರ ಪ್ರಸಾದ್ ಶರ್ಮ ಚರಣು ಎಲ್ಲ ಕೂತು ನಮ್ಮ ತಂಬಿ ಎಲ್ಲ ಕೂತು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅದೇನಾಗುತ್ತೆ ಸರ್ ನಾವು ಪ್ರಿಪೇರೇ ಆಗಿರೋಲ್ಲ ಅಲ್ಲಿ ಹೋದಾಗ ಸ್ಪಾಂಟೇನಿಯಸ್ ಏನೋ ಒಂದು ಲೈಸ್ ಆಗುತ್ತೆ ಆ ಲೈನ್ಗಳೇ ಹಾಕೊಂಡ್ರೆ ಊನೇ ಆಗ್ಬೋದು ಅಥವಾ ನೂರು ರೂಪಾಯಿ ಮಿಕ್ಸ್ ಆಗ್ಬೋದು ಅದನ್ನೇ ಆಡಿದ ಆ್ಯಕ್ಚುಲಿ ನಾವು ಪಾಡೋದು ಅಷ್ಟು ಕೊಟ್ಟಿದ್ವಿ ಎಲ್ಲ ರೆಡಿ ಮಾಡ್ಕೊಂಡು ನಾನು ಕಲಾಸಿ ಪಳ್ಳಲ್ಲಿ ಹೇಳ್ತಾ ಇದ್ದೆ ಕಲಾಸಿ ಪಳ್ಳಲ್ಲಿ ಏನು ಸಿಗುತ್ತೆ ಗೊತ್ತಾಚಾರ ನನ್ ಏನೇನು ಸರ್ ಚಾಕ್ರ ಜೇರ ಬಳ್ಳಿ ಗುಡ್ದ ಅದೇ ಸರ್ ಗುಡ್ದ ಅಂದ್ರೆ ಏನು ಗುಡ್ದ ಅಂದ್ರೆ ಹೆಂಗ ಇರಲ್ಲ ಇದು ಒಂದು ನಿಮಿಷ ಅಂದ್ಬಿಟ್ಟು ನಮಗೆ ನೆಕ್ಸ್ಟ್ ಡೇ ಫೋಟೋ ಕೊಡುತ್ತೆ ಇದು ಗುಡ್ದಾನಪ್ಪ ಒಳ್ಳೆ ಬಸ್ ಆಗಿತ್ತು ಅವ್ರಿಗೆ ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಸುಮ್ಮನೆ ಇದ್ವಿ ತಂಬಿ ಇದ್ಕೊಂಡು ನಾನು ನೂರು ರೂಪಾಯಿ ಅಲ್ಲಿ ನೂರು ರೂಪಾಯಿ ಮಿಕ್ಸ್ ಅಂತ ಹೇಳ್ತೀವಿ ಅಂದ್ರೆ ನಾವೆಲ್ಲ ಅಲ್ಲಿ ಹೋಗಿ ತಿಂದೇವ್ರೆ ಇವಾಗ್ಲೂ ಹೋಗಿ ತಿಂತಿರ್ತೀನಿ ಆ ಜನರಲ್ಲಿ ಹೋದಾಗ ಮಾಡ್ತೀವಿ ತುಂಬ ಕಾಸು ಕಡಿಮೆ ಇದ್ದಾಗ ಎರೂ ಲೆಗ್ಯುಲರ್ ಪಾಪ ಎಲ್ಲ ಬೇಕಾಗಿ ತುಂಬಾ ಕಡಿಮೆ ಇದ್ದಾಗ ಏನೋ ತಿನ್ಬಿಡೋಣ ಒಂದು ನೂರು ರೂಪಾಯಿ ಮಿಕ್ಸ್ ಹಾಕ್ಬಿಡೋಣ ಅಂತಾರೆ ಈ ಮಿಕ್ಸಿಗೆ ಆ ಮಿಕ್ಸ್ ಸಖತ್ತಾಗಿರುತ್ತೆ ಸಖತ್ ಈಸ್ ನೂರು ರೂಪಾಯಿ ಮಿಕ್ಸ್

ಅಲ್ಲೂರಗು ಎಲ್ಲ ಎಪ್ಪ ಅಲ್ಲಿದ್ಯಾ ಅಲ್ಲೂರ ಕರ್ಕೊಂಡು ಪಾಪ ನಮ್ಗೊಂದಷ್ಟು ಇನ್ ಮಾಡ್ಬೇಕು ಅಂತ ಹೇಳಿ ಅಲ್ಲೂರ್ ಪಾಪ ಇಡೀ ನಮ್ಮ ಈ ಸರಿ ಅದನ್ನ ಮನೆ ನಾವು ವಿಡಿಯೋ ಹೊರಗಡೆ ತರ್ತೀವಿ ನಮ್ಮ ಊರಲ್ಲಿ ನನ್ನ ಫ್ರೆಂಡ್ಸ್ ಮನೆಗಳು ರಾತ್ರಿ ಹೊತ್ತು ಹೋಗಿದ್ದೀವಿ ಆಮೇಲೆ ಹಳೇ ಮನೆಗಳ ಅವಾಗ ಹೋಗಿರೋ ಮನೆಗಳು ಹೋಗಿರೋ ಆ ಮನೆ ಹೋಗಿದ್ದೀವಿ ಆನೆಕಲ್ಲಲ್ಲಿ ಹೋಗಿ ಇಂಜಿ ವಿಶೇಷವಾಗಿ ತರಕಾರಿ ಪರ್ಚೇಸ್ ಮಾಡಿ ಅಲ್ಲಿಂದ ನನ್ನ ಫ್ರೆಂಡದೊಂದು ಹೋಟ್ಲಿದೆ ಆ ಹೋಟ್ಲಿಗೆ ಅವ್ರು ಗೊತ್ತಿದ್ದರೆ ಹೋಗಿ ಅಲ್ಲೇ ಊಟ ಮಾಡಿ ಆರಾಮಾಗಿ ಬಂದು ಆನೆ ಕಲ್ಲೆಲ್ಲ ತುಂಬಾ ಸುತ್ತ ಆಮೇಲೆ ನಾವಿಲ್ಲಿ ಏನೇನು ತಿಂತ ಇದ್ವಿ ಅವ್ರಿಗೆ ವಿಶೇಷವಾಗಿ ಅಂತ ಎಲ್ಲ ರೆಕಾರ್ಡ್ ಎಲ್ಲ ವಿಡಿಯೋಸ್ ಇದೆ ಅದು ಆದಷ್ಟು ಜಲ್ದಿ ಬಿಡ್ತೀವಿ ಫಿಫ್ಟಿ ಇಯರ್ಸ್ ವಿಶೇಷವಾಗಿ ತಿಂತ ಇದ್ವಿ

ಹಾಗಾಗಿ ಕೈ ಮುಟ್ಟು ಕೊಡಿಸ್ಬೇಕು ಸರ್ ಏಪ್ರಿಲ್ ಬಂದ್ರೆ ನಿಮ್ಮ ಸಿನಿ ಜರ್ನಿಗೆ ಇಪ್ಪತ್ತು ವರ್ಷ ಆಗುತ್ತೆ ಓಕೆ ಇಪ್ಪತ್ತು ವರ್ಷ ಜರ್ನಿ ಹೇಗಿತ್ತು ಸರ್ ಸರ್ ಆಗುತ್ತೆ ಅಂತ ಸರ್ ಇಲ್ಲ ಡಿವಿ ಸಿಂಹ ಡಿವಿಝ್ ಸಿನ್ಮಾ ಬಂದರೆ ರಂಗ ಸಾವಿರದ ಸಾವಿರದ ನಾಲ್ಕು ವರ್ಷ ಹೇಗೆ ಅನಿಸುತ್ತೆ ಸರ್ ಸಿನಿ ಜರ್ನಿ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದು ಆ್ಯಕ್ಚುಲಿ ಜರ್ನಿ ಅಲ್ಲ ಇದು ಅಭಿಮಾನಿಗಳಿಗೆ ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಖಂಡಿತವಾಗ್ಲೂ ಎಲ್ಲ ಎಲ್ಲ ಕನ್ನಡಿಗರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಯಾವಾಗಲೂ ಮನೇಲಿ ಸಿಹಿ ಇರಲಿ ಅಷ್ಟೇ ಎಲ್ಲರ ಮನೇಲೂ ಸಿಹಿ ಇರಲಿ ನಗು ಇರಲಿ ಎಂತನೇ ಕಷ್ಟ ಬಂದರೆ ಓಡೋಗಿ ಯಾರಿಗೂ ದುಃಖ ಬರುತ್ತಾರೆ ಯಾಕಂದ್ರೆ ಎರಡನೇ ಕೋವಿಡ್ ಆದಮೇಲೆ ದೇವ್ರು ಯಾರಿಗೂ ಎರಡನೇ ಚಾನ್ಸೇ ಕೊಡ್ತಾ ಇಲ್ಲ ವಯಸ್ಸಿಗೆ ಇತಿಮೀತಿನೇ ಇಲ್ಲ ದೇವರಿಗೆ ಮೋಸ್ಟ್ಲಿ ಟೈಮ್ಸ್ ನಮ್ಮ ಏರಿಯಲ್ಲಿ ಮೊನ್ನೆ ಕತ್ತಲ್ಗುಟ್ಟಲ್ಲಿ ಒಂದು ಹದಿನಾಲ್ಕು ವರ್ಷದ ಅಂದರೆ ಸುಧಾ ಮಗು ಇಟ್ಟಪ್ಪ ಅಷ್ಟೇ ಟ್ವೆಂಥ ಒನ್ ಇಯರ್ಸ್ ಮಗು ಸೈಕಲ್ ತುಳಿತಿತ್ತು ಅಂದ್ರೆ ಮಗು ಆಚೆ ಬಂದಮ್ಮ ನೀರು ಅಂತೇಳಿ ಮಾಡಬೇಕು ಆಫ್ಟರ್ ಸೆಕೆಂಡ್ ಕೋವಿಡ್ ಯಾರಿಗೂ ದೇವರು ಹಾರ್ಟ್ ಅಟ್ಯಾಕ್ ವಿಶ್ವದಲ್ಲಿ ಚಾನ್ಸ್ ಕೊಡ್ತಿಲ್ಲ ಒಂದೇ ಸರಿ ಕರ್ಕೊಂತಾರೆ ಅದು ತುಂಬ ನೋವಿದೆ ಅದು ಅದು ಯಾರಿಗೂ ಆಗ್ತೇನೆ ಇನ್ನೊಂದು ರಿಂಗ್ಸಲ್ಲಿ ತುಂಬ ವೈರಲ್ ವೆರದಾಗಿರ್ಬೋದು ಇನ್ನೊಂದು ಖೈದಿಗಳನ್ನ ಬಿಸಿ ಅವರು ಅಷ್ಟು ಜೀವನ ಕಟ್ಕೊಳ್ತಿದ್ದೆ ನನಗೆ ತುಂಬ ಆಗ್ತಿದೆ ಈ ವರ್ಷದ ತುಂಬ ಐವತ್ತಿನ ಸ್ವಲ್ಪ ಆ ರೀತಿ ಒಂದಷ್ಟು ಒಳ್ಳೆ ಕಸೆಯನ್ನು ಅವರು ಕೈಸ್ಬೋದು ಅತಿ ಶೀಘ್ರದಲ್ಲಿ ಏನು ನಡೀತಾ ಇವೆ ತುಂಬ ಚೆನ್ನಾಗಿ ಅಷ್ಟು ಜನ ಖೈದಿಗಳು ಒಂದಷ್ಟು ಆಸೆ ಇಟ್ಕೊಂಡಿದ್ದಾರೆ ಏನಾದ್ರು ಆಗಬಹುದು ಆಯಿತು ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ ತಾವೆಲ್ಲ ಮುಂದೆ ನಿಂತರೆ ಫಾರ್ ಎಕ್ಸಾಂಪಲ್ ಈಗ ತಾವಿಗಿ ತಾವಿಗಿರಿ ಹರಿಯವ್ರು ಇದ್ದಾರೆ ಯಾರ್ಯಾರು ಇಲ್ಲಿ ಇದಾರೆ ತಾವೆಲ್ಲ ಮುಂದೆ ನಿಂತ್ಕೊಂಡು ಜೊತೆಯಲ್ಲಿ ಯಾರ್ಯಾರು ಇದ್ದಾರೆ ನೀವೆಲ್ಲ ಬೇರೆ ಯಾರು ಇಪ್ಪತ್ತನೇ ತಾರೀಕು ಖಂಡಿತವಾಗ್ಲೂ ಯಾರನ್ನ ಹೆಣ್ಮಕ್ಕಳು ಇರ್ತಾರೆ ಪಾಪ ಎ ತ್ರೀ ಎ ಫೋರ್ ಏನು ತಪ್ಪು ಮಾಡಿದ್ರೆ ಅನುಭವಿಸಿರ್ತಾರೆ ಅವ್ರನ್ನ ಬಿಡಿಸೋಣ ಅಂತ ನೀವೆಲ್ಲ ಮನಸ್ಸು ಮಾಡಿದ್ರೆ ನಾನು ಖಂಡಿತವಾಗ್ಲೂ ಬಿಡಿಸ್ತೀನಿ ನನಗೆ ಆಸೆ ಹೆಣ್ಮಕ್ಳಾದರೆ ಖಂಡಿತವಾಗ್ಲೂ ಪ್ಲೀಸ್ ಸರ್ ನೀವು ಇನ್ಶಿಯೇಟ್ ತಗೋಬೇಕು ಪ್ಲೀಸ್ ನೀವು ಮಾತಾಡಿ ನೀವು ಮಾತಾಡಿ ಯಾರನ್ನ ತುಂಬ ಕಷ್ಟದಲ್ಲಿರೋ ಹೆಣ್ಮಕ್ಳು ಇತ್ತು ಅನ್ಯಾಯವಾಗಿ ಒಳಗೋಗ್ಲಿ ವಿಧಿ ಇಲ್ಲದಿರ ಪೊಲೀಸರಿಗೂ ಗೊತ್ತಿರುತ್ತೆ ಪಾಪ ಎ ಥ್ರಿ ಎ ಫೋರ್ ಸಾಕ್ಷಿಗಳ ಒಳಗೂ ನೀವು ಜೀವನ ಹಂಗಿದ್ರೆ ನಾನು ಖಂಡಿತವಾಗ್ಲೂ ಉಪಸ್ಕೊಳ್ತೀನಿ ಯಾವಾಗ ಕರೆದಿ ಅದೇ ಒಂದು ಕೆಲಸ ಮಾಡಿ ನೀವು ನನಗೆ ಅದು ಹೆಲ್ಪ್ ಮಾಡಿ ಪ್ಲೀಸ್ ಮಾಡೋಣ

ದಯವಿಟ್ಟು ಯಾರು ಅಲ್ಲ ಆ ನಂಬಿಕೆ ಚೇತ್ರು ಅದು ಒಂದು ಆಸೆ ಇದೆ ಪ್ರತಿಯೊಬ್ಬರೂ ಐವತ್ತಿನ ಹದಿನೆಂಟು ಅಂತ ತಿಳ್ಕೊಂಡು ಒಳ್ಳೆ ಹಾರ್ಡ್ ವರ್ಕ್ ಮಾಡಿ ಅಷ್ಟೇ ಒಳ್ಳೆ ಎಕ್ಸಸೈಸ್ ಮಾಡಿ ಒಳ್ಳೆ ಡಯೆಟ್ ಈಗೆಲ್ಲ ಲೈಕ್ ಹೊರಗಡೆ ಕಂಟ್ರಿಗಳಲ್ಲಿ ಫಿಫ್ಟಿನ ಅದೇ ಟೀಕೆ ಅಂದರೆ ಅಷ್ಟು ವರ್ಷ ದುಡಿದು ಮಕ್ಕಳಿಗೆ ಮನೆಗೆ ಹಾಕಿರೋರು ಐವತ್ತನೇ ವರ್ಷಕ್ಕೆ ಅವತ್ತು ಅವರೆಲ್ಲ ಬಿಟ್ಟು ಒಳ್ಳೆ ವರ್ಕೌಟ್ ಮಾಡೋದು ಒಳ್ಳೆ ಡಯೆಟ್ ಮಾಡೋದು ಅದಾದ ನಂತರ ಒಳ್ಳೆ ಹ್ಯಾಬಿಟ್ಸ್ ಇಟ್ಕೊಳ್ಳೋದು ಅದನ್ನು ಮಾಡಿ ಲೈಫ್ನ ಲೀಡ್ ಮಾಡಿ ಅಚೀವ್ ಮಾಡಿದ್ದಾರೆ ಎಷ್ಟೋ ಜನ ನನಗೆ ಈಗ ನನ್ನ ಕೋಚ್ ಮನೋಜ್ ಅಂತ ಹೇಳಿದ್ದಾರೆ ಸೊ ಅವ್ರು ಈಗೆಲ್ಲ ನೋಡ್ಕೋತಾ ಇದ್ದಾರೆ ಕಂಪ್ಲೀಟಾಗಿ ಅಂದರೆ ಏನು ನನಗೆ ವರ್ಕೌಟ್ಸ್ ಆಗ್ಬೋದು ಡಯೆಟ್ ಆಗ್ಬೋದು ಸೊ ಆಮ್ ಥ್ಯಾಂಕ್ಫುಲ್ ಅವ್ರಿಗೆ ಅಟ್ ದ ಸೇಮ್ ಟೈಮ್ ನಿಮಗೂ ಕೂಡ ಈ ಪ್ರಶ್ನೆ ಕೇಳಿದ್ದಕ್ಕೆ

ನಾನು ನಿಮ್ಮ ಹತ್ರ ಮಾತಾಡಬೇಕು ಅಥವಾ ನಿಮ್ಮಗಳಿಗೆ ನಾನು ಸಹಾಯ ಸತಿ ಬೇಡಬೇಕು ಭೀಮಾ ಸಿನಿಮಾ ಆದಮೇಲೆ ಈ ಥರ ಸಹಾಯ ಮಾಡೋದಕ್ಕೆ ನಮ್ಗೆ ತನ್ನ ಕುತ್ಕೊಳ್ಳಿ ದಯವಿಟ್ಟು ಸೇರಿಕೊಡ ಮನೆ ತಮ್ಮಗಳನ್ನೇ ನಾನು ಬೇಡ್ಕೋಬೇಕು ಸರ್ ದಯವಿಟ್ಟು ಆ ಸಿನಿಮಾ ಆಗಿತ್ತು ಕೊನೆಯಾಗ ನಾವು ಮಾತಾಡೋಣ ಅಂತ ಇನ್ನೊಂದಷ್ಟು ಮಾತಾಡೋಣ ಏನಿ ತಿಂಗ್ ಏನಾದ್ರೂ ಮಾತಾಡ್ಬೋದು ನಾನು ನೀವು ಚಾಮುರ ಅಕೌಂಟಿನ ಜೊತೆ ಜಾಲಿಯಾಗಿರ್ತೀನಪ್ಪ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ವೆರಿ ಮಚ್ ಮನೆ

ಬರಕೆ ಮುಂಚ ನೂರು ಕತೆ ಹೇಳ ಈಗ ರಿಪೀಟ್ ರಿಪೀಟ್ ಮಾಡ್ರೆ ಆಡಿಯನ್ಸ್ ಬೈತಾರೆ ಅಷ್ಟೇ ಅದೇ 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 ಸಪ್ರೇಟ್ ಇರ್ತೀವಿ ಎಲ್ಲರಲ್ಲಿ ಏನ್ ಮಾಡ್ತೀವಿ ಎಲ್ಲ ಹೋದಾಗ ಕಷ್ಟದಲ್ಲಿ ಕಡಿಮೆ ಇರುತ್ತೆ ನಿಮ್ದು ಯಾವಾಗ ಎರಡೂ ಬಿಡಂಗಿಲ್ಲ ಇದನ್ನು ಬಿಡಾಗಿಲ್ಲ ಅದನ್ನು ಬಿಡೋಲ್ಲ ಸೊ ಅದಕ್ಕೆ ರೂಪಾಯಿ ಮಿಕ್ಸ್ ಬೇರೆ ಹಾಕೊಡೋ ಬಂದಿದ್ದಾರ ನನ್ ಖುಷಿ ಆಯ್ತಾ ಅಂದ್ರೆ ತುಂಬಾ ಖುಷಿ ಆಗಿದೆ ಯಾಕಂದ್ರೆ ನೈನ್ಟೀನ್ ಅವಾಗ ನಾವು ಇಟ್ ಫ್ರೀಯಾಗಿ ಮಾತಾಡಕ್ಕೂ ಆಗಲ್ಲ ನಾನು ಕೇಳ್ಕೊಂಡೆ ದಯಮಾಡಿ ಕ್ಯಾಮ್ರಾ ಏನು ಬೇಡ ಅಂತ ಹೇಳಿ ಜಸ್ಟ್ ಎಲ್ರು ಸೇರ ಜಾಲಿಯಾಗಿ ನಾನೇನು ಮಾಡ್ಲಿ ओके वन इच कादरम सी की प्रीति लेदर माता ओके थैंक यू ओके